Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿ ಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಂಕರನ್ ಮನೇಲಿ ಗಣೇಶ ಕೂರ್ಸಿರ್ತಾರೆ. ಅದೇ ಖುಷಿಯಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆದ್ರೆ ಗ್ರೀಷ್ಮ ಮಾತ್ರ ತುಂಬಾನೇ ಬೇಜಾರ್ನಲ್ಲಿ ಇರ್ತಾಳೆ. ಅದ್ರ ಜೊತೆಗೆ ಗೌರಿ ಸೀರೆ ಉಟ್ಕೊಂಡಿರೋದ್ನು ನೋಡಿ ತುಂಬಾನೇ ಬೇಜಾರಾಗಿರ್ತಾಳೆ, ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅದನ್ನ ನೋಡಿ ಗೌರಿ ಗ್ರೀಷ್ಮ ಹತ್ರ ಹೋಗಿ, ಯಾಕೆ ಏನಾಯ್ತು, ಯಾಕೆ ಈ ತರ ಇದೆಯಾ, ಏನೇ ಇದ್ರು ನನ್ನ ಹತ್ರ ಹೇಳ್ಕೊ ಅಂತ ಹೇಳ್ತಾ ಇರ್ತಾಳೆ. ನನ್ನ ಹತ್ರ ಮಾತಾಡ್ಬೇಡ ಅಂತ ನಿನ್ಗೆ ಹೇಳಿದ್ದೀನಲ್ವಾ, ಯಾಕೆ ಪದೇ ಪದೇ ಮಾತಾಡ್ಸ್ಕೊಂಡು ಬಂದು ನನ್ಗೆ ಹಿಂಸೆ ಕೊಡ್ತಾ ಇದೀಯಾ ಅಂತ ಗ್ರೀಷ್ಮ ಹೇಳ್ತಾಳೆ. ಸರಿ ಆಯ್ತು ಅಂತ ಹೇಳಿ ಗೌರಿ ಸೈಲೆಂಟ್ ಆಗಿ ನಿಂತ್ಕೊಬಿಡ್ತಾಳೆ. ಎಲ್ರು ಖುಷಿಯಾಗಿ ಡ್ಯಾನ್ಸ್ ಮಾಡಿ ಪೂಜೆ ಎಲ್ಲ ಮಾಡಿ ಮುಗಿಸಿ ಆದ್ಮೇಲೆ ಗಣೇಶನ ವಿಸರ್ಜನೆ ಮಾಡೋದಕ್ಕೋಸ್ಕರ ಶಂಕರ ಗಣೇಶನ ಎತ್ಕೊಂತಾನೆ. ಗೌರಿ ಬಂದು ಗೌರಮ್ಮನ್ ಮೂರ್ತಿನ ಎತ್ಕೊಂಡು ಅಲ್ಲಿಂದ ವಿಸರ್ಜನೆ ಮಾಡಕ್ಕೆ ಅಂತ ಎಲ್ರೂ ಡ್ಯಾನ್ಸ್ ಮಾಡ್ಕೊಂಡೇ ಹೋಗ್ತಾರೆ. ಆದ್ರೆ ಗ್ರೀಷ್ಮ ಮಾತ್ರ ಅಲ್ಲಿಗೂ ಹೋಗದೆ ಒಬ್ಳೇನೆ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಕೊನೆಗೆ ಏನೋ ಮನ್ಸ್ನೆಲ್ಲ ಡಿಸೈಡ್ ಮಾಡ್ಕೊಂಡು ಮನೆ ಬಿಟ್ಟು ಈಚೆ ಬರ್ತಾಳೆ. ಒಬ್ಳೆ ಎಲ್ಲೋ ನಡ್ಕೊಂಡು ಹೋಗ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಮನೆಯವರೆಲ್ರೂ ಗಣೇಶನ್ ವಿಸರ್ಜನೆ ಮಾಡಿ ಮನೆಗ್ ಬಂದು ಗ್ರೀಷ್ಮನ್ ಹುಡುಕ್ತಾ ಇರ್ತಾರೆ. ಗ್ರೀಷ್ಮಿ ಎಲ್ಲೂ ಕಾಣ್ತಾನೆ ಇಲ್ವಲ್ಲ, ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಯ್ತು ಅಂತ ಪಾರ್ವತಿ ಹೇಳ್ತಾಳೆ. ನಾನು ಗ್ರೀಷ್ಮನ್ನ ಮನೇಲೆಲ್ಲ ಹುಡುಕ್ತೆ, ಅವಳು ಎಲ್ಲಿ ಹೋಗಿದ್ದಾಳೆ ಅಂತಾನೆ ಗೊತ್ತಾಗ್ತಾ ಇಲ್ಲ, ಹೇಳ್ಬಿಟ್ ಕೂಡ ಹೋಗಿಲ್ಲ, ನನ್ಗಂತೂ ತುಂಬಾನೇ ಟೆನ್ಷನ್ ಆಗ್ತಾ ಇದೆ, ಏನ್ ಮಾಡೋದು ಇವಾಗ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಮನೆಯವರೆಲ್ರೂ ಎಲ್ಲೋದ್ಲು ಅಂತ ಗೊತ್ತಾಗದೆ ತುಂಬಾನೇ ಗಾಬರಿ ಮಾಡ್ಕೊಂಡಿರ್ತಾರೆ. ಗ್ರೀಷ್ಮ ರೋಡ್ ನಲ್ಲಿ ಒಬ್ಳೇನೆ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.